ಕುಮಾರ ಮಹಾಸ್ವಾಮಿಗಳವರಿಗೆ ಆ ಮಾತು ಬಹಳ ಸತ್ಯ ಅಂತ ಅನಿಸ್ತದೆ. ಹಾನಗಲ್ ಕುಮಾರ ಮಹಾಸ್ವಾಮಿಗಳವರು ಕೇವಲ ಹಾನಗಲ್ ಮಠ ಬಿಟ್ಟು ಬಂದ ಬಳಿಕ ಸಾಮಾಜಿಕವಾಗಿರ್ತಕ್ಕಂಥ ಧಾರ್ಮಿಕವಾಗಿರ್ತಕ್ಕಂಥ ಕೆಲಸಗಳನ್ನು ಕೈಗೊಂಡಿರ್ತಕ್ಕಂಥದ್ದಲ್ಲ. ಹಾನಗಲ್ ಮಠಕ್ಕೆ ಮೊದಲು ಇದ್ದ ಸಂದರ್ಭದಲ್ಲಿ ಹಲವಾರು ಸಾಮಾಜಿಕವಾಗಿರ್ತಕ್ಕಂಥ ಜನರಿಗೆ ಆಗ್ತಕ್ಕಂಥ ನೋವುಗಳಿಗೆ ಸ್ಪಂದಿಸ್ತಕ್ಕಂಥ ಸ್ವಾಮಿಗಳು ಅಂತಂದ್ರೆ ಅದು ಹಾನಗಲ್ಲ ವಿರಕ್ತ ಮಠದ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರು, ಕುಮಾರ ಮಹಾಸ್ವಾಮಿಗಳವರು. ಆಗಿನ ಸಂದರ್ಭದಲ್ಲಿ ಬರಗಾಲದ ಬಿದ್ದಿತ್ತು. ಬರಗಾಲದ ಸಂದರ್ಭದಲ್ಲಿ ಹಾನಗಲ್ಲ ಮಠ ಬಹಳ ದೊಡ್ಡ ವೈಭವವಾಗಿರ್ತಕ್ಕಂಥ ಮಠ. ಹಲವಾರು ಗೋಡಾನ್ಗಳಿರ್ತವೆ, ಅದನ್ನ ಮಾರ್ತಾರೆ ಅಜ್ಜಾರು. ಯಾವುದಕ್ಕೆ? ಜನಗಳಿಗೆ ಗಂಜಿ ಕೇಂದ್ರವನ್ನ ತೆಗಿಬೇಕು ಅಂತಕ್ಕಂಥ ಕಾರಣದಿಂದ. ಅದು ಕೂಡ ಸಾಲೋದಿಲ್ಲ. ಎಲ್ಲಿ ಈ ಈ ಎಲ್ಲ ಗಂಜಿ ಕೇಂದ್ರಗಳಿಗೆ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ತಿಳ್ಕೊಂಡು ಸೀದಾ ಎಲ್ಲಿಗೆ ಬರ್ತಾರೆ ಅಂತಂದ್ರೆ, ಈ ಗದಗ ಹತ್ರ ಇರ್ತಕ್ಕಂಥ ಅಣ್ಣಿಗೇರಿಯಲ್ಲಿ ಒಬ್ಬ ಸಾಹುಕಾರ ಇರ್ತಾರೆ, ಅವ್ರ ಹತ್ರ ಬಂದು ಒಂದಿಷ್ಟು ಹಣವನ್ನು ತೆಗೆದುಕೊಂಡು ಹೋಗಿ ಆ ಭಾಗದಲ್ಲಿ ಗಂಜಿ ಕೇಂದ್ರವನ್ನ ತೆಗೆದಿರ್ತಾರೆ, ಗಂಜಿ ಕೇಂದ್ರವನ್ನು ತೆಗೆದಿರ್ತಾರೆ. ಆದ್ರೆ ಒಂದು ಕಂಡೀಷನ್ ಎಲ್ಲ ರೈತರಿಗೆ ಹೇಳ್ತಾರೆ, ನೋಡ್ರಪ್ಪ, ಸಮಾಜಕ್ಕೋಸ್ಕರವಾಗಿ ಆ ಸಾಹುಕಾರ ಕೊಟ್ಟಿದ್ದಾರೆ, ಕೊಟ್ಟ ಹಣವನ್ನು ವಾಪಸ್ ನಾವು ಕೊಡ್ಬೇಕು. ನೀವೆಲ್ಲ ಆ ಪರಮಾತ್ಮ ಮಳೆ ಬಂದ ಬಳಿಕ ಬೆಳೆ ಬೆಳೀತದೆ, ಬೆಳೆ ಬಂದ ಬಳಿಕ ಆ ಹಣವನ್ನು ಸ್ವಲ್ಪ ಸ್ವಲ್ಪ ಎಲ್ಲರೂ ಕೂಡಿಸಿ ಮತ್ತೆ ಆ ಸಾಹುಕಾರನ ಸಾಲವನ್ನು ತೀರ್ಸೋಣ ಅಂತೇಳಿ ಹಾನಗಲ್ ಅಜ್ಜರ ಹೇಳ್ತಾರೆ. ಆ ದೇವಾನ ಕೃಪೆಯಿಂದ ಮಳೆ ಬರ್ತದೆ, ಬೆಳೆ ಬರ್ತದೆ, ಬೆಳೆ ಬಂದ ಬಳಿಕ ಹಣವನ್ನು ತೆಗೆದುಕೊಂಡು ಹೋಗಿ ಅಣ್ಣಿಗೇರಿಯ ಅಣ್ಣಿಗೇರಿಯಲ್ಲಿ ಇಸ್ಕೊಂಡು ಬಂದಿರತಕ್ಕಂಥ ಹಣವನ್ನು ವಾಪಸ್ ಕೊಡ್ತಾರೆ ಹಾನಗಲ್ ಅಜ್ಜಾರು. ಆದ್ರೆ ತಮ್ಮ ಮಠದ ಗೋಡಾವನ್ನು ಮಾರಿರ್ತಾರಲ್ಲ, ಅದರ ಹಣದ ಬಗ್ಗೆ ಚಿಂತೆಯನ್ನ ಮಾಡೋದಿಲ್ಲ, ಚಿಂತೆಯನ್ನು ಮಾಡೋದಿಲ್ಲ. ಹಾನಗಲ್ ಮಠಕ್ಕಿದ್ದ ಸಂದರ್ಭದಲ್ಲಿ ಸಾಮಾಜಿಕವಾಗಿರ್ತಕ್ಕಂಥ ಯೋಚನೆಯನ್ನ ಮಾಡಿರ್ತಕ್ಕಂಥವ್ರು. ನಾನು ಮೊನ್ನೆ ಹೇಳಿದ್ದಲ್ಲ, ಬಾಲ್ಯದಲ್ಲಿನೇ ಮತ್ತೊಬ್ಬರಿಗೆ ನೋವಾಗಬಾರದು ಅಂತ ಹೇಳಿ ತಿಳ್ಕೊಂಡು ಹಾನಗಲ್ ಅಜ್ಜಾರ ಚಿಂತನೆ ಆಗಿರ್ತಕ್ಕಂಥ. ಕೇವಲ ಸ್ವಲ್ಪ ವಯಸ್ಸಿನಲ್ಲೇ ಮನೆ ಬಿಟ್ಟು ಹೋಗ್ತಾರೆ, ತಾಯಿಯ ಋಣವನ್ನ ದುಡಿದು ತೀರಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾರೆ. ಸಮಾಜದ ದುಡ್ಡನ್ನ, ಸಮಾಜದ ಬಗ್ಗೆ ಯಾವತ್ತಿಗೂ ಕೂಡ ಸಮಾಜವೇ ಉಸಿರು, ಸಮಾಜವೇ ಉಸಿರು ಅಂದಿರ್ತಕ್ಕಂಥವ್ರು ಹಾನಗಲ್ ಕುಮಾರ ಮಹಾಸ್ವಾಮಿಗಳವರು. ಯಾವಾಗ ಆ ಮಾತನ್ನ ಹೇಳ್ತಾರೆ, ವೈರಾಗ್ಯ ಮಲ್ಲನಾರರು ಹೇಳಿದ ಬಳಿಕ ಅವರ ಜೊತೆಯಲ್ಲೇ ಎಲ್ಲಾ ಸಮಾಜವನ್ನು ಕಟ್ಟಬೇಕು ಅಂತಕ್ಕಂಥ, ಅದು ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಎನ್ನುವ ಹಾಗೆ ಸಮಾಜವನ್ನು ಒಗ್ಗೂಡಿಸ್ತಕ್ಕಂಥ ವೀರಶೈವ ಲಿಂಗಾಯತ ಸಮಾಜವನ್ನು ಒಗ್ಗೂಡಿಸ್ತಾ ಬರ್ತಾರೆ. ಎಲ್ಲೆಲ್ಲಿ ಜಗಳಗಳಿರ್ತವೆ, ಎಲ್ಲೆಲ್ಲಿ ಸಮಸ್ಯೆಗಳಿರ್ತವೆ, ಎಲ್ಲಿ ಯಾರೋ ಏನೇನೋ ಅಂದಿರ್ತಾರೆ, ಯಾರೋ ಏನೋ ಮಾಡ್ತಾರೆ, ಅವನ್ನೆಲ್ಲವನ್ನೂ ಕೂಡ ಮನಸ್ಸಿಗೆ ಹಾಕೊಳ್ಳೋದಾದ್ರೆ ಸಮಾಜಕ್ಕೋಸ್ಕರ ಏನೇ ಆದ್ರೂ ಕೂಡ ಸಮಾಜ ಒಂದಾಗಬೇಕು ಅಂತಕ್ಕಂಥ ಕಾರಣದಿಂದ ಅವರು ಇವರೆಲ್ಲ ಶ್ರೀಮಂತರನ್ನ ಕೂಡಿಸ್ಕೊಂಡು, ಶ್ರೀಮಂತರನ್ನೆಲ್ಲರನ್ನು ಕೂಡ ಕೂಡಿಸ್ಕೊಂಡು ಸಮಾಜವನ್ನ ಕಟ್ಟಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಒಂದು ಒಂದು ಅದ್ಭುತವಾಗಿರ್ತಕ್ಕಂಥ ಮಹಾಸಭೆಯನ್ನ ಕಟ್ತಾರೆ. ಅದು ಅಖಿಲ ಭಾರತ ವೀರಶೈವ ಮಹಾಸಭೆ.
ಅಖಿಲ ಭಾರತ ವೀರಶೈವ ಮಹಾಸಭೆಯನ್ನ ಕಟ್ತಾರೆ. ಅಲ್ಲಿ ಬಹಳ ದೊಡ್ಡ ದೊಡ್ಡ ಶ್ರೀಮಂತರ, ಆಗಿನ ಕಾಲದ ಎಲ್ಲ ಶ್ರೀಮಂತರು ಕೂಡ ಅದನ್ನ ಸೇರಿಸ್ತ ಸೇರ್ತಾರೆ. ವಂಟಮೂರಿ ದೇಸಾಯಿ ಅವರಾಗಿರ್ಬೋದು, ಬಾಗಲಕೋಟೆಯ ಸರ್ದೇಸಾಯಿಯರಾಗಿರ್ಬೋದು, ಹಾಗೂ ಹೀಗೆ ಹತ್ತು ಹಲವಾರು ಶ್ರೀಮಂತರು, ಸೋಲಾಪುರದ ವಾರ್ಡ ಮಲ್ಲಪ್ಪನವರಾಗಿರ್ಬೋದು, ಹೀಗೆ ಹಲವಾರು ಕಡೆಯಿಂದ ಬಂದಿರತಕ್ಕಂತ ಶ್ರೀಮಂತರೆಲ್ಲರೂ ಕೂಡ ಸಮಾಜವನ್ನು ಬೆಳೆಸಬೇಕು ಅನ್ನೋದಕ್ಕೋಸ್ಕರ ತಮ್ಮಲ್ಲಿ ಇರ್ತಕ್ಕಂಥ ಸಿರ್ಸಂಗಿ ಲಿಂಗರಾಜರಾಗಿರ್ಬೋದು, ಇವರೆಲ್ಲ ಅವರ ಜೊತೆಯಲ್ಲಿ ಹಾನಗಲ್ ಕುಮಾರಸ್ವಾಮಿಗಳವರ ಜೊತೆಯಲ್ಲಿ ಸೇರಿ ಆ ಅಖಿಲ ಭಾರತ ವೀರಶೈವ ಮಹಾಸಭೆಯನ್ನ ಸ್ಥಾಪನೆ ಮಾಡ್ತಾರೆ. ವರ್ಷಕ್ಕೊಂದೊಂದು ಕಡೆ ಒಂದೊಂದು ಕಡೆ ಅದರ ಅಧಿವೇಶನಗಳು ನಡೀತಾವೆ. ಅಧಿವೇಶನಗಳು ಅಂತ ನೀವೆಲ್ಲ ನೋಡಿದೀರಿ. ಈಗ ನಮ್ಮಲ್ಲೆಲ್ಲ ಕೂಡ ಕೂಡ ಕನ್ನಡ ಸಾಹಿತ್ಯ ಸಮ್ಮೇಳನ ಆಗಿರ್ಬೋದು, ಶರಣ ಸಾಹಿತ್ಯ ಸಮ್ಮೇಳನ ಆಗಿರ್ಬೋದು, ಹೀಗೆಲ್ಲ ಸಮ್ಮೇಳನಗಳು ಇಲ್ಲಿಯೂ ಕೂಡ ನಡೀತಾವೆ. ಆ ತರ ಅಖಿಲ ಭಾರತ ವೀರಶೈವ ಮಹಾಸಭೆಯ ಸಂಘಟನೆಯನ್ನ, ಸಂಘವನ್ನು ಒಂದುಗೂಡಿಸಬೇಕು ಅಂತಕ್ಕಂಥ, ಎಲ್ಲ ಜನರನ್ನು ಒಂದುಗೂಡಿಸಬೇಕು ಅಂತ ಹೇಳಿ ತಿಳ್ಕೊಂಡು ಸಮಾಜ ಮತ್ತೆ ಉತ್ತೇಜನಗೊಳ್ಳಬೇಕು ಅಂತಕ್ಕಂಥ ಕಾರಣದಿಂದ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡು ಬರ್ತಾರೆ ಆಯೋಜನೆ ಮಾಡ್ಕೊಂಡು ಬರ್ತಾರೆ. ಹೀಗೆಲ್ಲ ಬರುವ ಕಾಲಕ್ಕೆ ನಾಲ್ಕನೆಯ ಅಧಿವೇಶನ ಒಂದು ಪ್ರಾರಂಭ ಆಗ್ತದೆ. ಅದು ಬಾಗಲಕೋಟೆಯಲ್ಲಿ ನಡೀತದೆ ಸಾವಿರದ ಒಂಬೈನೂರ ಎಂಟರಲ್ಲಿ. ಸಾವಿರದ ಒಂಬೈನೂರ ಎಂಟರಲ್ಲಿ ಬಾಗಲಕೋಟೆಯಲ್ಲಿ ನಡೀತದೆ. ಅದು ಅಖಿಲ ಭಾರತ ವೀರಶೈವ ಮಹಾಸಭೆ ನಡೀತದೆ. ಆಗಿನ ಅಧ್ಯಕ್ಷರಾಗಿ ಬಾಗಲಕೋಟೆಯ ಬಾಗಲಕೋಟೆಯ ಶ್ರೀಮಂತ ಲಕ್ ಲಕ್ಕಮನಗೌಡ ಬಸವಪ್ರಭು ಸರ್ದೇಸಾಯಿ ಅವರು, ವಂಟಮೂರಿ ದೇಸಾಯಿ ಅವರ ಅಧ್ಯಕ್ಷತೆಯಲ್ಲಿ ಆ ಅಧಿವೇಶನ ನಡೀತದೆ. ಪೂಜ್ಯರು ಹಾನಗಲ್ ಕುಮಾರ ಮಹಾಸ್ವಾಮಿಗಳು ಆ ಅಧಿವೇ ಅಖಿಲ ಭಾರತ ವೀರಶೈವ ಮಹಾಸಭೆಯನ್ನು ಸ್ಥಾಪನೆ ಮಾಡ್ತಾರೆ. ಆದ್ರೆ ಆ ಸಭೆಯ ಆಡಳಿತದಲ್ಲಿ ಒಂದು ಚೂರು ಕೂಡ ಹಾನಗಲ್ ಅಜ್ಜರ ಹಸ್ತಕ್ಷೇಪ ಇರೋದಿಲ್ಲ. ಅವರ ಅಧ್ಯಕ್ಷರು ಅಲ್ಲ, ಕಾರ್ಯದರ್ಶಿಗಳಲ್ಲ, ಏನೂ ಕೂಡ ಅಲ್ಲ. ಅವರ ಸಾಮಾನ್ಯರಂತೆ ಆ ಅಖಿಲ ಭಾರತ ವೀರಶೈವ ಮಹಾಸಭೆಯನ್ನ ನಡೆಸ್ತಕ್ಕಂಥ ಒಂದು ಮಾರ್ಗದರ್ಶನವನ್ನು ಮಾಡ್ತಕ್ಕಂಥವ್ರು. ಎಷ್ಟು ಸರಳ ಅಂತಂದ್ರೆ ಅಜ್ಜಾರು ಹಾನಗಲ್ ಕುಮಾರಸ್ವಾಮಿಗಳವರು ಸೋಲಾಪುರದಲ್ಲಿ ನಡೆದಿರ್ತಕ್ಕಂಥ ಒಂದು ಅಖಿಲ ಭಾರತ ವೀರಶೈವ ಮಹಾಸಭೆ ನಡೀತದೆ. ಅದಕ್ಕೆ ಹಾವೇರಿಯ ಶಿವಬಸವ ಮಹಾಸ್ವಾಮಿಗಳವರು, ಆಮೇಲೆ ಇನ್ನೂ ಎಂಟತ್ತು ಜನ ಸ್ವಾಮಿಗಳವರನ್ನ ಅವರೆಲ್ಲ ಕೂಡ್ಕೊಂಡು, ಅವಾಗ ಬಂಡಿ ಇಲ್ಲ ಅಂದ್ರೆ ರೈಲು, ಅದ್ರಲ್ಲೇ ಹೋಗ್ಬೇಕು. ಹೋಗಿ ಹಾವೇರಿ ಶಿವಬಸವ ಮಹಾಸ್ವಾಮಿಗಳವರನ್ನ ಆ ವೇದಿಕೆ ಮೇಲೆ ಎಲ್ಲಿನೂ ಕೂಡ ಚೇರ್ ಇರೋದಿಲ್ಲ, ಒಂದ ಚೇರ್ ಖಾಲಿ ಇರ್ತದೆ. ಇವರು ಮೂರ್ನಾಲ್ಕು ಜನ ಹೋಗಿದ್ದಾರೆ. ಆ ಶಿವಬಸವ ಮಹಾಸ್ವಾಮಿಗಳವರನ್ನ ಹಾನಗಲ್ ಅಜ್ಜಾರ ಚೇರ್ ಮೇಲೆ ಕೂರಿಸಿ ಕೆಳಗಡೆ ಒಂದು ಗಾದಿ ಮೇಲೆ ಹಾನಗಲ್ ಅಜ್ಜಾರ ಸಾಮಾನ್ಯರಂತೆ ಕೂತ್ಕೊಂಡಿರ್ತಕ್ಕಂಥ ಮಹಾಯೋಗಿಗಳು ಹಾನಗಲ್ ಕುಮಾರ ಮಹಾಸ್ವಾಮಿಗಳು, ಮಹಾಯೋಗಿಗಳು ಹಾನಗಲ್ ಕುಮಾರ ಸ್ವಾಮಿಗಳು. ನಾನ್ ಕಟ್ಟಿದ್ದೀನಿ, ನಾನು ಅಧ್ಯಕ್ಷ ಆಗ್ಬೇಕು, ನಾನ್ ಕಾರ್ಯದರ್ಶಿ ಆಗ್ಬೇಕು, ಆ ಯಾವ ಹಮ್ಮು ಬಿಮ್ಮುಗಳು ಕೂಡ ಹಾನಗಲ್ ಕುಮಾರಸ್ವಾಮಿಗಳವರು ಇಲ್ಲದೆ ಇರ್ತಕ್ಕಂಥ. ಒಟ್ಟಾರೆ ಅವರ ಭಾವನೆ ಏನು ಅಂದ್ರೆ ಸಮಾಜ ಒಂದಾಗಬೇಕು, ಸಮಾಜ ಒಡೆದು ಹೋಗಬಾರದು, ಸಮಾಜದಲ್ಲಿ ಕೆಟ್ಟ ಮಾತುಗಳು, ಕೆಟ್ಟ ಮನುಷ್ಯರು ಇರಬಾರದು ಅಂತಕ್ಕಂಥ ಕಾರಣದಿಂದ ಅಖಿಲ ಭಾರತ ವೀರಶೈವ ಮಹಾಸಭೆಯನ್ನು ಸ್ಥಾಪನೆ ಮಾಡ್ತಾರೆ. ನಾಲ್ಕನೆಯ ಅಧಿವೇಶನ ಬಾಗಲಕೋಟೆಯಲ್ಲಿ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಸರ್ದೇಸಾಯಿ ಅವರು, ವಂಟಮೂರಿ ದೇಸಾಯಿ ಅವರ ಅಧ್ಯಕ್ಷತೆಯಲ್ಲಿ ನಡೆದಿರ್ತದೆ. ಅಸಂಖ್ಯಾತ ಜನಗಳೆಲ್ಲರೂ ಕೂಡ ಸೇರಿರ್ತಾರೆ. ಆಗ ಒಂದು ಅಭಿಪ್ರಾಯವನ್ನ ಹಾನಗಲ್ ಕುಮಾರ ಮಹಾಸ್ವಾಮಿಗಳು ಇಡುತ್ತಾರೆ. ಯಾಕಂದ್ರೆ ಬಹಳ ದೊಡ್ಡ ಆಗಿನ ಕಾಲದೊಳಗೆ ಕರ್ನಾಟಕದೊಳಗೆ ಮೂರು ಸಾವಿರ ಮಠಗಳು ಇರ್ತಕ್ಕಂಥದ್ದು. ಅದು ವಿರಕ್ತ ಮಠಗಳು ಮತ್ತು ಗುರು ಮಠಗಳು, ಪಂಚಾಚಾರ್ಯರ ಅನುಯಾಯಿಗಳಾಗಿರ್ತಕ್ಕಂಥ ಈ ಎಲ್ಲ ಮಠಗಳು, ಗುರು ಪರಂಪರೆ ಮತ್ತು ವಿರಕ್ತ ಪರಂಪರೆಗಳ ಮಠಗಳು ಇವತ್ತು ಅಷ್ಟಿಲ್ಲ, ಬೇರೆ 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 ಕಾರಣಗಳಿಂದ ಹೋಗಿದಾವೆ. ಇದಕ್ಕೆಲ್ಲವೂ ಕೂಡ ಸಮರ್ಥವಾಗಿರ್ತಕ್ಕಂಥ ಒಟ್ಟುಗಳು ತಯಾರಾಗಬೇಕು, ಸ್ವಾಮಿಗಳ ತಯಾರಾಗಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಒಂದು ಕಡೆ ಆ ಎಲ್ಲ ಸಂಸ್ಕಾರವನ್ನ ಕೊಡ್ತಕ್ಕಂಥ ಒಂದು ಕೇಂದ್ರ ಆಗ್ಬೇಕು. ಆ ಕೇಂದ್ರ ಆಗ್ಬೇಕಾಗಿತ್ತು ಅಂದ್ರೆ ಅದು ಯಾವ್ದಾಗ್ಬೇಕು, ಎಲ್ಲಿ ಆಗ್ಬೇಕು ಅಂತಕ್ಕಂಥ ಒಂದು ವಿಚಾರವನ್ನ ಈ ಮಠಗಳ ಮಠಾಧೀಶರನ್ನ ತಯಾರು ಮಾಡ್ತಕ್ಕಂಥ ಒಂದು ಶಾಲೆ, ಅದು ಪಾಠಶಾಲೆ, ಹೀಗೆಲ್ಲ ತಯಾರಾಗಬೇಕು ಅಂತಕ್ಕಂಥ ಒಂದು ವಿಚಾರವನ್ನ ಇಟ್ಟಾಗ ಎಲ್ಲಾ ಹಿರಿಯರು ಅದಕ್ಕೆ ಒಕ್ಕೊರಲಿಂದ ಒಪ್ಪಿಗೆಯನ್ನ ಕೊಡ್ತಾರೆ, ಒಪ್ಪಿಗೆಯನ್ನು ಕೊಡ್ತಾರೆ. ಹಾಗಾದ್ರೆ ಎಲ್ಲರೂ ಕೂಡ ಒಪ್ಪಿಗೆಯನ್ನು ಕೊಟ್ಟ ಸಂದರ್ಭ, ಯಾಕಂದ್ರೆ ಮಠಗಳು ಆಗಿನ ಕಾಲದೊಳಗೆ ಕೆಲವೊಂದು ಕಡೆ ಆ ಆ ವ್ಯವಸ್ಥೆಯಲ್ಲಿ, ಆ ಬಂಧು ಬಳಗದವರ ವ್ಯವಸ್ಥೆಯಲ್ಲಿ ಸಿಕ್ಕು ಮಠದ ಸಂಸ್ಕೃತಿಗಳು ಹಾಳಾಗಿ ಹೋಗ್ತಕ್ಕಂಥ ಸಂದರ್ಭ ಆಗಿತ್ತು. ಮಠ ಇದ್ರೂ ಕೂಡ ವ್ಯವಸ್ಥೆ ರೀತಿಯಲ್ಲಿ ಇರ್ತಕ್ಕಂಥದ್ದಾಗ್ಲಿಲ್ಲ. ಅದನ್ನ ನೋಡ್ಕೊಳ್ತಕ್ಕಂಥ ಕೆಲವೊಂದಿಷ್ಟು ಭಕ್ತರೇ ಆ ಮಠವನ್ನ ಆಕ್ರಮಣ ಮಾಡ್ಕೊಳ್ತಕ್ಕಂಥ ಸಂದರ್ಭಗಳಾಗಿದ್ದು, ಆಸ್ತಿಗಳು ಅಲ್ಲೆಲ್ಲೆಲ್ಲೆಲ್ಲಿ ಹರಿದು ಹಂಚಿ ಹೋಗ್ತಕ್ಕಂಥದ್ದಾಗ್ತಕ್ಕಂಥದ್ದು, ಸಮಾಜದ ಇರ್ಬೇಕಾಗಿರ್ತಕ್ಕಂಥದ್ದು ಸಮಾಜದ ಹೋಗಿ ವೈಯಕ್ತಿಕವಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಬರ್ತದೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಒಬ್ಬ ಮಠಾಧೀಶರು ಅಲ್ಲಿಗಿದ್ರು ಅಂತಂದ್ರೆ ಅದನ್ನ ನೋಡ್ಕೊಳ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಮನೆಗೆ ಒಬ್ಬ ಯಜಮಾನ ಇರಬೇಕು, ಮಠಕ್ಕೆ ಒಬ್ಬ ಸ್ವಾಮಿ ಇರಬೇಕು ಅಂತಕ್ಕಂಥ ಕಾರಣದಿಂದ. ಸ್ವಾಮಿ ಅಂತಂದ್ರೆ ನಾನು ಹೇಳಿದಿಲ್ಲ, ಯಜಮಾನ ಅಲ್ಲ, ಒಡೆಯ ಅಲ್ಲ, ಸಮಾಜದ ಸೇವಕ, ಸಮಾಜದ ಸುಧಾರಕ, ಮಠವನ್ನ ಮುನ್ನಡೆಸ್ಕೊಂಡು ಹೋಗ್ಲಿಕ್ಕೆ ಒಬ್ಬ ಅಧಿಪತಿ ಆಗ್ಬೇಕು ಅಂತಕ್ಕಂಥ ಕಾರಣದಿಂದ ಆ ಮಠಾಧೀಶರನ್ನು ತಯಾರು ಮಾಡ್ತಕ್ಕಂಥ ಶಿವಯೋಗ ಮಂದಿರ ಆಗ್ಬೇಕು ಅಂತೇಳಿ ಪ್ರಬಲವಾಗಿರ್ತಕ್ಕಂಥ ವಾದವನ್ನು ಅಧಿವೇಶನದಲ್ಲಿ ಮಂಡಿಸ್ತಾರೆ. ಆಗ ಎಲ್ಲರೂ ಅದಕ್ಕೂ ಒಪ್ಪಿಗೆ ಕೊಡ್ತಾರೆ, ಹೌದು, ಬಹಳ ಅವಶ್ಯವಾಗಿದ್ದು ಆಗ್ಲೇಬೇಕು, ಇದನ್ನ ಮಾಡ್ಲೇಬೇಕು.